ಸರ್, ಇವೆಲ್ಲ ನಿಮ್ಮ ದನಗಳು ಇಲ್ಲಿ ಮೇಯ್ತಾ ಇರೋದು?
ಸರ್, ಇದು ತೋಟಗಾರಿಕೆ ಮಾಡ್ಲಿಕ್ಕೆ ಅಥವಾ ಇದು ಸಾವಯವ ಕೃಷಿ ಮಾಡ್ಲಿಕ್ಕೋಸ್ಕರಲೇ ಈ ಜೀವಾಮೃತ ಮತ್ತು ಗೋಕೃಪಾಮೃತ ಮತ್ತು ಇದನ್ನೆಲ್ಲ ಮತ್ತು ಘನ ಇದನ್ನೆಲ್ಲ ಮಾಡ್ಲಿಕ್ಕೆ ನಾವು ಇದನ್ನ ಈಗ 3.5 ವರ್ಷದಲ್ಲಿ ಈ ಎರಡು ಹಸುಗಳು, ಇದೊಂದು ಅದೊಂದು,
ಜೀವಾಮೃತ, ಗೋಕೃಪಾಮೃತ ಇವೆಲ್ಲ ಈ ಹಾ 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 ಓ, ತುಂಬಾ ಚೆನ್ನಾಗಿದೆ ಸರ್ ಅಮೃತಮಾಲ ಇವು.
ಎರಡು ಹಸುಗಳನ್ನ
ಇಂತಹ ನಾಟಿ ತಳಿಗಳು.
ಇಲ್ಲೇ ಬಳ್ಳೆಕೆರೆ, ಚಿಕ್ಕಬಳ್ಳೆಕೆರೆಯಿಂದ 50,000 ರೂಪಾಯಿ ಕೊಟ್ಟು ತಗೊಂಡಿದ್ವಿ ಎರಡನ್ನು.
ಹಾ ಹಾ ಹಾ
ಅವಾಗ ತರ್ಬೇಕಾದ್ರೆ ನಾವು ತರ್ಬೇಕಾದ್ರೆ ಕರು ಹಾಕಿದ್ದು, ಒಂದು ವರಿಕರ ಒಂದು ಹೆಣ್ಗರ ಹಾಕಿದ್ದು.
ಹಾ ಹಾ ಹಾ
ಅವೇನಾಯ್ತು, ನಾವು ಆ ಕರು ದೊಡ್ಡವಾದ್ಮೇಲೆ ಅವನ್ ಕೊಟ್ಟು 25,000 ರೂಪಾಯಿಗೆ ಕರು ಕೊಟ್ಟು ಎರಡನ್ನವೇ.
ಹಾ ಹಾ
ಆ ಕರು ಕೊಟ್ಟ ಮೇಲೆ ಈಗ ಎರಡನೇದು ಮತ್ತೆ ಒಂದ್ಸರಿ ಈಗ ನೋಡಿ ಇಲ್ಲಿದಾವಲ್ಲ ಇವೆರಡು ಕರು ಹಾಕಿದಾವ ಸರ್.
ಹಾ ಓ
ಈ ಮೊಳಕ ಇದೆಯಲ್ಲ, ಇದು ಹೌದು, ಪ್ಲಸ್ ಇದ್ರ ಜೊತೆಗೆ ಇನ್ನೊಂದಿದೆ.
ಹಾ ಹಾ
ಅಲ್ಲಿದೆ ನೋಡಿ ಸರ್, ಅದು ಅಲ್ಲಿ ಕೆಳಗಡೆ ಮೇಯ್ತಾ ಇದೆ ನೋಡಿ, ಕೆಳಗಡೆ ಇದೆಯಲ್ಲ ಅದು ಆ ದೊಡ್ಡ ಸಿಂಧು, ಈ ಕರು ಈ ಸಿಂಧು, ಅದನ್ನ ಹಾಕಿ ಅದಾಕಿದ ಮೇಲೆ ಈಗ ಮತ್ತೆ ಮನೇಲಿ ಇದಾವೆ ಎರಡು, ಒಂದು ಹೆಣ್ಗರ ಅದೇ ತರದ್ದು, ಒಂದು ಹೋರಿಕರ ಇದೆ.
ಹಾ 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 ಓ ಹಾ ಹಾ ಓ <laughs> ಇರ್ಲಿ, ಈ ಸಂತತಿ ಹೆಚ್ಚಾಗ್ಲಿ.
ಆರು ನಮ್ಮ ಮನೆಗೆ ಬಂದ್ಮೇಲೆ 6 ಕರುಗಳು ಹಾಕಿವೆ, ಅದು 3 ಇದು 3.
ನಾನು ಈ ಥರ ದನಗಳನ್ನು ಸಿಕ್ಕರೆ ನಿಂತಿದ್ದು ನೋಡ್ಕೊಂಡು ಹೋಗ್ತೀನಿ.
ಹೌದೌದೌದೌದು ಹೌದು
ನಾನು ಹಿಂಡುಗಳು ಇವತ್ತು ನೋಡೋಕ್ಕೆ ಕಷ್ಟ. ನಾನು ಸಕ್ಕರೆಪಟ್ಟಣ ಸೈಡ್ ಹೋದರೆ ಅಲ್ಲಿದ್ದಾವೆ ಸ್ವಲ್ಪ ನಾಟಿ ಹಸುಗಳು, ಗುಂಪು ಗುಂಪಾಗಿ ಬರ್ತವೆ ಅಲ್ಲಿ ಸಂಜೆ ಹೊತ್ತು ಬೆಳಗ್ಗೆ ಹೊತ್ತು ಹೋಗ್ಬೇಕಾರೆ.
ಹೌದೌದು ಹೌದು ಇದಾವೆ ಇದಾವೆ ನಾಟಿ. ಹೌದು ಹೌದೌದು ಹಾಂ ಹಾಂ ಹೌದೌದೌದು ಹಾಂ
ಆವಾಗ ಅಲ್ಲಿ ಬೈಕ್ ಹೋದ್ರೆ ಬೈಕ್ ನಿಲ್ಸ್ಕೊಂಡು
ಹಾಂ
ಈ ಹಸುಗಳನ್ನೆಲ್ಲ ನೋಡ್ಕೊಂಡು ಅವರು ಇವ್ರೇನು ಮೇಷ್ಟ್ರು ಇದಕ್ಕೆ ನಿಂತಿದಾರನೋ ದನ ಹೋಗ್ಲಿ ಅಂತ ದಾರಿ ದಾರಿ ಎಲ್ಲ ಕಂಡ್ರಿ ನಾನು ನೋಡಕ್ಕೆ ಅಂತಲೇ ನಿಂತೀನಿ ಅಂತ ಅವ್ರಿಗೆ.
ಹೌದು ಹಾಂ ದನ ನೋಡೋಕ್ಕೆ ಕಾಯ್ತವ್ರೇನೋ. ಇದು ತರಕ್ಕಿಂತ ಮದ್ದೇನಾಯ್ತು ಸರ್, ನನ್ನ ಮಗ 1 ಲೀಟರ್ ಹಾಲಿಗೆ ಇಲ್ಲಿಂದ ಗುಣಸಾಗರಕ್ಕೆ ಹೋಯ್ಯಾನೆ, 1 ಲೀಟರ್ ನಾಟಿ ಹಾಲಿಗೆ ಇಲ್ಲಿಂದ ಲಿಂಗದಳ್ಳಿಗೆ ಹೋಯ್ಯಾನೆ.
ಅಬ್ಬಾ ಬಾಬಾ, ಛೇ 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 ಛೇ.
ನಾನು 1 ಲೀಟರ್ ಹಾಲಿಗೆ ಅವನಿನ್ನು 50 ರೂಪಾಯಿ ದುಡ್ಡು ಕೊಟ್ಟು ಇವು 100 ರೂಪಾಯಿ ಪೆಟ್ರೋಲ್ ಹಾಕೊಂಡು ಹೋಗ್ತಾನಲ್ಲ ಒಂದು ದಿನಕ್ಕೆ ಒಂದು ಗೋಕೃಪಾಮೃತ ಮಾಡಲಿಕ್ಕೆ.
ಹಾಂ ಹಾಂ
ಆ ನಾಟಿ ಹಸಿನ ಹಾಲೇ ಬೇಕು, ಮಜ್ಜಿಗೆ ಬೇಕಲ್ಲ, ಮಜ್ಜಿಗೆ ಬೇಕಲ್ಲ, ಮಜ್ಜಿಗೆಗೋಸ್ಕರ ಹಾಲು ತರಕ್ಕೆ ಹೋಗ್ತಿದ್ದ.
ಹಾಂ, ನಾಟಿ ಹಸಿನ ಮಜ್ಜಿಗೆ ಬೇಕು ಅಂತ. ಹಾಂ, ಥೋ ಪಾಪ
ಅಯ್ಯೋ ಇವನ ಇಷ್ಟೊಂದು ಶ್ರಮ ವಹಿಸ್ತದಲ್ಲ ಅಂತಂದು ನಾವೇ ತಂದೀವಿ ಸರ್.
ನೋಡ್ರಿ.
ಈಗ ನಮ್ಮನಿಂದಲೇ ಭಾಳಷ್ಟು ಜನಕ್ಕೆ, ಭಾಳಷ್ಟು ಜನ ಅಂತಂದ್ರೆ ಯಾರು ಕೇಳಿದ್ರು ಗೋಕೃಪಾಮೃತದ ಕಲ್ಚರನ್ನ ಇವನೇ ಮಾಡಿ ಫ್ರೀಯಾಗಿ ಕೊಡ್ತಾನೆ.
ಹ್ಞೂ, ಕಲ್ಚರು very good ರೀ.
ಎಷ್ಟು ಜನವರೆಗೆ ಬಂದು ತಗೊಂಡು ಹೋಗ್ಬೋದು, ತಗೊಂಡೋಗಿ ಮತ್ತೆ ಹಾಲು ಮಜ್ಜಿಗೆ ಬೇಕಾದ್ರೂ ತಗೊಂಡು ಹೋಗ್ಬೋದು.
Yes, very good. ಹ್ಞೂ ಹ್ಞೂ
ನಮ್ಮ ಮನೆಯಲ್ಲಿ ನನ್ನ ಮೊಮ್ಮಗಳು ಮೊಮ್ಮಕ್ಕಳು ನಾಟಿ ಹಸಿನ ಹಾಲು ಬಿಟ್ಟರೆ ಇವತ್ತಿನವರೆಗೂ ಬೇರೆ ನಾವು ಉಪಯೋಗಿಸಿಲ್ಲ.
ಹ್ಞೂ ಹ್ಞೂ. ಮತ್ತು ಇನ್ನೇನಾಗ್ಬೇಕು ಸರ್, ಈಗ ನೀವು ಸ್ವರ್ಗದಲ್ಲಿದ್ದೀರಿ.
ನಾಟಿ ಹಸಿನ ಮಜ್ಜಿಗೆ, ನಾಟಿ ಹಸಿನ ಹಾಲು, ನಾಟಿ ಹಸಿನ ಇದು. ಹೌದು. ಇಲ್ಲಿ ನಾವೇನು ಮಾಡಿದ್ವಿ ಅಂತಂದರೆ ಈ ಗೊಬ್ಬರವನ್ನು ಇದು ದನಿನ ಕೊಟ್ಟಿಗೆ ಗೊಬ್ಬರ ನಾವು ಇಲ್ಲಿಗೆ ಲಾಟ್ ಮಾಡಿಸಿದ್ವಿ.
ಓಕೆ. ಹಾಂ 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 ಹಾಂ. ಇಲ್ಲಿ ಲಾಟ್ ಹಾಕ್ಸಿದ್ರಾ? ಹಾಂ.
ಲಾಟ್ ಮಾಡಿ ಅದನ್ನು ಒಂದು 2 ತಿಂಗಳು ಬಿಟ್ಟು ಅದೆಲ್ಲ ಎಲ್ಲ ಪೂರ್ತಿ ಇದಾದ್ಮೇಲೆ ಅದಕ್ಕೆಲ್ಲ ನೀರು ಬಿಟ್ಬಿಟ್ಟು ಮೇಲ್ಗಡೆ ಅದು ಕಳೆಗಿಳೆ
ಹ್ಞೂ. ಈಗ ದನಿನ ಗೊಬ್ಬರಕ್ಕೆ ಇಲ್ಲಿ ಲಾಟ್ ಹಾಕಿದ್ರಿ, ಅದಕ್ಕೆ ಏನು ಮಾಡಿದ್ರಿ?
ಲಾಟ್ ಹಾಕಿ ಅದಕ್ಕೆ ಮೇಲ್ಗಡೆ ನೀರು ಬಿಟ್ಟು ಅದರಲ್ಲಿ ಇರತಕ್ಕಂಥ ಕಳೆ ಎಲ್ಲ
ನೀರು ಬಿಟ್ರಿ. ಹೌದೌದು.
ಹುಟ್ಕೊಂಡೆಲ್ಲ ಇದಾಯಿತು. ಮತ್ತು ಇಲ್ಲಿಯೂ ಅದು ಹೊಳಿಲಿದ್ದು ಕೂಡ.
ಹಾಂ ಹಾಂ ನೋಡ್ರಿ, ನಿಮ್ಮ ಇದಕ್ಕೆ ಹೇಳೋದು ಸೈಂಟಿಸ್ಟ್ ಆಗಬೇಕು ಕೃಷಿಕ. ನೀವು ಈ ಬುದ್ಧಿವಂತಿಕೆ ನೋಡ್ರಿ, ಅದರಲ್ಲಿ ಗೊಬ್ಬರ ತಂದಿದ್ರಲ್ಲಿ ಏನಾದ್ರು ಬೀಜಗಳಿದ್ದು ಅವು ಇಲ್ಲಿ ಕಳೆ ಆಗೋದ್ಕಿಂತ ಇಲ್ಲೇ ಹುಟ್ಟಿ ಬಿಡ್ಲಿ ಫಸ್ಟ್ ಅವು.
ಹೌದು, ಇಲ್ಲೇ ಬರಲಿ. ಹಾಂ, ಇಲ್ಲಿ ಇಂಕ್ಲರ್ ಇದೆಯಲ್ಲ, ಇದನ್ನ ಅದ್ರ ಮೇಲೆ ಇಟ್ಕೊಬಿಡೋದು.
ಹ್ಞೂ ಹ್ಞೂ ಹ್ಞೂ
ಅದು ಮತ್ತೆ ಆಮೇಲೆ ಏನಾಗುತ್ತೆ ಅಂತಂದ್ರೆ ಆ ಗೊಬ್ಬರ ಎಲ್ಲದೂ ಒಂದೇ ಸರಿ ಇದಾಗಲ್ಲ.
ಹ್ಞೂ
ಅವಾಗೇನಾಯ್ತು ನಮಗೆ ಉಡಿ ಗೊಬ್ಬರ ಆಗುತ್ತೆ.
ಹ್ಞೂ ಖಂಡಿತ.
ಈಗ ನಾವು ಆ ಥರ ಮಾಡಿದ್ರಲ್ವ, ಉಡಿ ಗೊಬ್ಬರ ಆಗಿ ಉಡಿ ಗೊಬ್ಬರ ಸಿಗುತ್ತೆ, ಈ ಥರ ಪೌಡ್ರ್ ಆಗುತ್ತೆ, ಪೌಡ್ರ್ ಆಗುತ್ತೆ.
ಹಾಂ, ಈ ರೀತಿ ಪೌಡ್ರ್ ಆಗುತ್ತೆ, ಒಳ್ಳೆ ಕಾಫಿ ಪೌಡ್ರ್ ಆದಂಗೆ ಆಗ್ಬಿಡುತ್ತೆ. ಖಂಡಿತ.
ಅವಾಗ ಏನು ಮಾಡೋದು ನಾವೆಲ್ಲ,
ಅವಾಗ ಇದ್ರೊಳಗೆ ಎರೆಹುಳುಗಳು ಉತ್ಪತ್ತಿ ಆಗ್ತವೆ.
ಎರೆಹುಳು ಇದ್ದು ಅವಾಗಲೇ ಇದ್ದು, ಇಲ್ಲೆಲ್ಲ ಇದ್ದು ಅವಾಗ.
ಓಕೆ ಓಕೆ.
ಅವು ಮಳೆಗಾಲದಲ್ಲಿ ಸಿಕ್ಕಾವ ನಮಗೆ ಎರೆಹುಳು.
ಹ್ಞೂ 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 ಹ್ಞೂ
ನಾನು ಏನೋ ಇಷ್ಟೊಂದು ಮರಿಗಳದಾವ, ನಾನೇ ನೋಡಿದೆ, ಕಣಬತ್ತಿ ಇರ್ತವೆ ಅಂತ ಹೇಳಿದ ಮಗ.
ಹ್ಞೂ ಹ್ಞೂ ಸರಿ ಸರಿ.
ಎಲ್ಲ ಮಾಡಿ ಅದೆಲ್ಲ ಎಲ್ಲ ಗಿಡಗಳಿಗೂ ನಾವು ಒಂದು ಪುಟ್ಟಿ ಗೊಬ್ಬರವನ್ನು, ಈ ಗೊಬ್ಬರವನ್ನು ಹಾಕಿದ್ವಿ. ಇದ್ರ ಜೊತೆಗೆ ಇದು ಎರೆಗೊಬ್ಬರ, ಆಮೇಲಿಂದ ಇದು ಬೇವಿನ ಹಿಂಡಿ, ಆಮೇಲೆ ಬೇವಿನ ಹಿಂಡಿ, ಕೋಕೋ, ಅದೇನು
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಈ ದನಿನ ಗೊಬ್ಬರಕ್ಕೆ ಜೊತೆಗೆ ಎರೆ ಗೊಬ್ಬರ ಸೇರಿಸಿದ್ರಿ, ಬೇವಿನ ಹಿಂಡಿ ಸೇರಿಸಿದ್ರಿ, ಮತ್ತೆ ಹಾಂ ಎರೆ ಗೊಬ್ಬರ ಬೇವಿನ ಹಿಂಡಿ ಮಿಕ್ಸು.
ಎರೆಗೊಬ್ಬರ ಮತ್ತು ಬೇವಿನ ಹಿಂಡಿ ಮಿಕ್ಸ್ ಮಾಡಿ ಈ ಗೊಬ್ಬರ ಮಿಕ್ಸ್ ಮಾಡಿ ಎಲ್ಲಕ್ಕೂ ಸಮನಾಗಿ ಹಂಚಿ ಒಂದೊಂದು ಪುಟ್ಟಿ.
ಹಾಂ ಹಾಂ ಹಾಂ. ಸರಿ ಸರಿ. Very good, super super.
ಹ್ಞೂ
Okay sir, ತುಂಬ ತುಂಬ ಧನ್ಯವಾದಗಳು.
ತಮಗೂ ಧನ್ಯವಾದಗಳು ಸರ್.
ಯಾಕೆಂದರೆ
ಹ್ಞೂ
ನಿಮ್ಮ ತೋಟಕ್ಕೆ ಕರ್ಕೊಂಡು ಬಂದು ಇಷ್ಟೆಲ್ಲವನ್ನು ಪರಿಚಯಿಸಿ, ಯಾಕೆಂದರೆ ನಮಗೆಲ್ಲ ನಮ್ಮ ವೀಕ್ಷಕರು ಇದರ ತೃಪ್ತಿ ಆಗಬೇಕು.
ಹ್ಞೂ ಹಾಂ, ಹೌದೌದು ಹೌದು ಸರ್, ಹೌದು ಸರ್.
ಅವ್ರಿಗೆ ಅವರು ತಮ್ಮ ಹೊಲಗಳಲ್ಲಿ ತೋಟಗಳಲ್ಲಿ ಇವನ್ನ ಅನುಸರಿಸ್ಕೊಂಡು ಅವರು ಕೂಡ ಉತ್ತಮವಾದ, ನಮ್ಮ ವೀಕ್ಷಕರಲ್ಲಿ ನಮಗೆ ಈಗ ಎಲ್ಲ ಅಳವಡಿಸ್ಕೊಂಡಿದ್ರಲ್ಲಿ ಇದಕ್ಕಿಂತ ಉತ್ತಮವಾದವ್ರು ಇರ್ಬೋದು.
ಹಾಂ ಹಾಂ, ತೋಟಗಳು. ಹಾಂ ಸರ್. ಹಾಂ, ಇದ್ದಾರೆ ಇದ್ದಾರೆ ಇದ್ದಾರೆ.
ಅಂಥವ್ರು ಯಾರು ತಿಳಿಸಿದ್ರೆ ನಾವು ಅಲ್ಲಿಗೂ ಹೋಗಿ ಮಾಹಿತಿಯನ್ನು ತಗೊಂಡು ನಮ್ಮ ಬಳಗಕ್ಕೆ ಹಂಚ್ಕೊಳ್ಳೋಣ ಅಲ್ವಾ?
ಅಲ್ಲಿಗೂ ಹೋಗಿ ಈ ಥರನೇ ನೀವು ತಗೊಂಡು ಬಳಗಕ್ಕೆ ಹಂಚ್ಕೊಳ್ಳೋದು. ಹೌದು ಹೌದು ಸರ್.
ಏನೇ ಏನಾದರೂ ಆಗಲಿ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಗುರುಗಳೇ.
ಹೌದು. ಹ್ಞೂ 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 ಸರ್, ಒಳ್ಳೆಯದು ಸರ್.
ನಿವೃತ್ತಿ ಆದಮೇಲೆ ಭಾಳ ಖುಷಿ ಆಗ್ತಾ ಇದೆ. ನಿಮ್ಮ ಶ್ರಮ ಫಲ ಕೊಡಲಿ ಬೇಗ ಅಂತ ಹೇಳ್ತಾ, ವೀಕ್ಷಕರೇ, ಇದುವರೆಗೆ ಈ ವಿಡಿಯೋವನ್ನು ನೀವೆಲ್ಲ ನೋಡಿದ್ದೀರಿ.
ಹ್ಞೂ ಹಾಂ ಸರ್,
ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ. ನೀವು ಕೂಡ ಸಾವಯವ ಪದ್ಧತಿಯನ್ನು ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ನೋಡಿದ ನಿಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು ಸ್ನೇಹಿತರೆ.
ಹೇಳಿ.
ಓಕೆ.